ಎಲ್ರಿಗೂ ನಮಸ್ಕಾರ. ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತಾ ಇವತ್ತು ಒಂದು ಸ್ಪೆಷಲ್ ಆದ ರೆಸಿಪಿನ ನಾನು ತೋರಿಸ್ತಾ ಇದ್ದೀನಿ ನಿಮಗೆ. ವಾರದಲ್ಲಿ ಒಂದಿನ ಮಾಡಿಟ್ಕೊಂಡು ವಾರ ಎಲ್ಲ ಬಳಸ್ಬೋದು ನೀವು. ಆ ರೀತಿಯಾದ ಒಂದು ಸುಲಭವಾದ ರೆಸಿಪಿ, ರೆಸಿಪಿ ಅನ್ನೋದಕ್ಕಿಂತ ಗ್ರೇವಿ ಅಂತ ಹೇಳ್ಬೋದು, ಒಂದು ಮಲ್ಟಿಪರ್ಪಸ್ ಗ್ರೇವಿ ಅಂತ ಹೇಳ್ಬೋದು. ನಾನು ಇವತ್ತು ಅದನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ವಾರದಲ್ಲಿ ಒಂದು ದಿನ ಮಾಡಿಟ್ಕೊಂಡ್ಬಿಟ್ರೆ ಇನ್ನು ವಾರ ಎಲ್ಲ ನೀವು ಯಾವ ತರಕಾರಿ ಬೇಕಿದ್ದರೂ ನೀವು ಹಾಕ್ಕೊಂಡು ಇದನ್ನು ನೀವು ಗ್ರೇವಿ ಮಾಡ್ಕೊಳ್ಬೋದು. ಬೀನ್ಸು ಕ್ಯಾರೆಟ್ ಹಾಕ್ಕೊಂಡು ಮಾಡ್ಕೊಳ್ತೀರೋ, ಬಾಳೆಕಾಯಿ ಹಾಕ್ಕೊಂಡು ಮಾಡ್ಕೊಳ್ತೀರೋ, ಪನೀರ್ ಪನೀರ್ ಗ್ರೇವಿ ಮಾಡ್ಕೊಳ್ತೀರೋ, ಗ್ರೀನ್ ಪೀಸ್ ಗ್ರೇವಿ ಮಾಡ್ಕೊಳ್ತೀರೋ, ಏನು ಬೇಕಾದರೂ ಮಾಡ್ಕೊಳ್ಬೋದು. ಇದು ಒಂದು ಗ್ರೇವಿ ಮನೇಲಿದ್ದರೆ ನೀವು ವಾರ ಎಲ್ಲ ಆರಾಮಾಗಿ ಏನೂ ಯೋಚನೆ ಇಲ್ಲದೆ ಆರಾಮಾಗಿ ನೀವು ಅಡುಗೆ ಮಾಡ್ಕೊಂಡು ಮಾಡ್ಕೋಬೋದು. ಬೆಳಗ್ಗೆ ಹೊತ್ತು ಮಕ್ಳಿಗೆ ಸ್ಕೂಲಿಗೆ ಕಳಿಸೋಕೆ ಅರ್ಜೆಂಟ್ ಇರುತ್ತೆ. ಆವಾಗ ನಾವು ಹೊಸದಾಗಿ ಎಲ್ಲ ತಯಾರು ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಈ ಗ್ರೇವಿ ನೀವು ಮಾಡಿಟ್ಕೊಂಡ್ಬಿಟ್ರೆ ಬೆಳಗ್ಗೆ ತಿಂಡಿಗೂ ನೀವು ಈಸಿಯಾಗಿ ಮಾಡ್ಕೋಬೋದು. ಮತ್ತು ರೊಟ್ಟಿ, ಚಪಾತಿ, ಪೂರಿ, ದೋಸೆ ಎಲ್ಲದಕ್ಕೂ ಇದು ಸೂಟೆಬಲ್ ಗ್ರೇವಿ ಅಂತ ಹೇಳ್ಬೋದು. ಹೇಗೂ ಈಗ ಟೊಮೊಟೊ ರೇಟ್ ಕಡಿಮೆ ಆಗಿಬಿಟ್ಟಿದೆ. ಹಾಗಾಗಿ ಕೆ ಜಿಗೆ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಒಳಗಡೆನೇ ಟೊಮೊಟೊ ಇದೆ. ಟೊಮೊಟೊ ಕಡಿಮೆ ಇರೋದ್ರಿಂದ ಅದರಲ್ಲಿ ನೀವು ಒಂದು ಗ್ರೇವಿ ಮಾಡಿ ಇಟ್ಕೊಂಡ್ಬಿಟ್ರೆ ನೀವು ಎಲ್ಲದಕ್ಕೂ ಇದನ್ನು ವಾರ ಎಲ್ಲ ಬಳಸ್ಬೋದು. ಅದು ಯಾವುದು ಈ ಗ್ರೇವಿ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನಿಮಗೇನಾದರೂ ಈ ಗ್ರೇವಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಶುರು ಮಾಡೋಣ. ನೋಡಿ, ಮಲ್ಟಿಪರ್ಪಸ್ ಗ್ರೇವಿ ಮಾಡೋದಕ್ಕೆ ಇಷ್ಟು ಪದಾರ್ಥಗಳು ಬೇಕಾಗುತ್ತೆ. ನೋಡಿ, ಈರುಳ್ಳಿ, ಸ್ವಲ್ಪ ಮೊಗ್ಗು, ಚಕ್ಕೆ, ಲವಂಗ ಮತ್ತು ಏಲಕ್ಕಿ, ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಶುಂಠಿ. ನಾನು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಮಾಡ್ತಾ ಇರೋದ್ರಿಂದ ಎಲ್ಲ ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀವು ಜಾಸ್ತಿ ಮಾಡಿಕೊಂಡ್ರೆ ನೀವು ಜಾಸ್ತಿ ಮಾಡಿ ಹಾಕ್ಕೊಳ್ಳಿ ಕ್ವಾಂಟಿಟಿನ. ನಾನು ಇಲ್ಲಿ ಒಂದು ದೊಡ್ಡ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ ಮತ್ತು ಒಂದು ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ. ಇದಾದ ಮೇಲೆ ನೋಡಿ, ನಾಲ್ಕು ಟೊಮೊಟೊ ನಾನು ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ನಾನು ಈ ಬಟ್ಲಲ್ಲಿ ಒಂದು ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ತೊಗೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ಹಾಕೋಣ. ಇವಾಗ ನಾನು ನಾಲ್ಕು ಟೊಮೊಟೊಗಾಗೋಷ್ಟು ಮಸಾಲೆ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟು ನಾವು ಮೊಗ್ಗು ಹಾಕೋಣ. ಚಕ್ಕೆ, ಲವಂಗ ಮತ್ತು ಮೊಗ್ಗು ಮತ್ತು ಏಲಕ್ಕಿ. ಏಲಕ್ಕಿ ಹಾಕಿಬಿಟ್ಟು ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಈಗ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಇದನ್ನು ಇದನ್ನು ಕೆಂಪಾಗೋ ಹಾಗೆ ಹುರ್ಕೋಬೇಕು.
ನೋಡಿ, ಈಗ ಈರುಳ್ಳಿ ಫ್ರೈ ಆಗಿದೆ. ಈಗ ನಾವು ತೆಗೆದಿಟ್ಕೊಂಡಿದ್ವಲ್ಲ ಜೀರಿಗೆ, ಈ ಜೀರಿಗೆನ ಹಾಕಬೇಕು. ಮತ್ತು ಈಗ ಟೊಮೆಟೊ ತೆಗೆದಿಟ್ಕೊಂಡಿದ್ವಲ್ಲ, ಟೊಮೆಟೊ ಹಾಕ್ತಾಯಿದ್ದೀನಿ. ಟೊಮೆಟೊ ಫ್ರೈ ಆಗ್ತಾ ಇರಲಿ. ಅಷ್ಟೊತ್ತವರೆಗೆ ನಾವು ಒಂದು ಐದಾರು ಗೋಡಂಬಿನ ನೀರಿನಲ್ಲಿ ನೆನೆ ಹಾಕಬೇಕು. ಇದನ್ನು ನಾವು ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರಿನಲ್ಲಿ ನೆನೆ ಹಾಕೋಣ. ನೋಡಿ, ಒಂದು ಸ್ವಲ್ಪ ನೀರು ಹಾಕ್ತೆ, ಅದು ನೆನೆ ನೆನೆಲಿ ಪಕ್ಕಕ್ಕಿಡೋಣ ಅದನ್ನು. ನೋಡಿ, ಇಲ್ಲಿ ಟೊಮೊಟೊ ಚೆನ್ನಾಗಿ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇನ್ನು ಇದನ್ನು ನಾವು ತೆಗೆದು ಕೆಳಗಡೆ ಇಟ್ಕೊಂಡು ಮಿಕ್ಸಿಗೆ ಹಾಕ್ಕೋಬೇಕು. ಇದನ್ನು ಯಾವುದೇ ಕೆಲಸ ಆದರೂ ನಾವು ಅರ್ಜೆಂಟ್ ಮಾಡೋಕ್ಕೆ ಹೋಗಬಾರ್ದು. ನಿಧಾನವಾಗಿ ಸಣ್ಣ ಫ್ಲೇಮ್ನಲ್ಲಿ ನಾವು ಇಷ್ಟೆಲ್ಲ ಮಾಡಿಕೊಂಡ್ರೆ ಕ್ಲೀನಾಗಿ ಒಂದು ಹದ ಬರುತ್ತೆ, ಇಲ್ಲಾಂದರೆ ಬೇಗ ಸೀದೋಗುತ್ತೆ. ನೋಡಿ, ಈಗ ಇದನ್ನು ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದು ಆರಬೇಕು. ಇದು ಆರಿದ್ಮೇಲೆ ನಾವು ಮಿಕ್ಸಿಗೆ ಹಾಕ್ಕೋಬೇಕು ಇದನ್ನು. ನೋಡಿ, ಈಗ ಟೊಮೊಟೊ ಹುರ್ಕೊಂಡಿರ್ತೀವಲ್ಲ, ಪೇ ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ ಮಿಕ್ಸಿಗೆ ಹಾಕ್ಕೊಂಡು. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಈಗ ಸ್ಟವ್ ಮೇಲೆ ಒಗ್ಗರಣೆ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆ ಕಾದಿದೆ. ಇದಕ್ಕೆ ಮೂರು ಸ್ಪೂನು ಆಯಿಲ್ ಹಾಕ್ಕೋಬೇಕು. ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಅದಕ್ಕೆ ಚಿಲ್ಲಿ ಪೌಡರು ಮತ್ತು ಒಂದು ಸ್ವಲ್ಪ ಧನಿಯಾ ಪೌಡರು ಎಲ್ಲ ಅರ್ಧ ಅರ್ಧ ಚಮಚ ಅಷ್ಟು ಹಾಕ್ಕೋಬೇಕು. ಇವಾಗ ನಾನು ಒಂದು ನಾಲ್ಕೈದು ಟೊಮೊಟೊ ಅಷ್ಟೇ ನಾನು ಹಾಕ್ಕೊಂಡಿರೋದು, ಹಾಗಾಗಿ ಅದಕ್ಕೆ ನಾನು ನಿಮಗೆ ಅಳತೆ ತೋರಿಸ್ತಾ ಇರೋದು. ನೀವೇನಾದರೂ ನಾವು ಕ್ವಾಂಟಿಟಿ ಜಾಸ್ತಿ ಮಾಡ್ಕೋತೀವಿ, ಟೊಮೊಟೊ ಇನ್ನೂ ಹೆಚ್ಚಿಗೆ ಹಾಕ್ಕೊಂಡು ಹೆಚ್ಚಿಗೆ ಮಾಡಿಟ್ಕೊಳ್ತೀವಿ ಅನ್ನೋದಾದರೆ ಈ ಮಸಾಲೆ ಪದಾರ್ಥಗಳನ್ನು ಸ್ವಲ್ಪ ನೀವು ಜಾಸ್ತಿ ಜಾಸ್ತಿ ಹಾಕ್ಕೊಳ್ಳಿ. ಹಾಕ್ಕೊಳ್ತೀನಿ. ಈಗ ಅರ್ಧ ಚಮಚ ಅರಿಶಿನ ಮತ್ತು ಅರ್ಧ ಚಮಚ ಗರಂ ಮಸಾಲೆ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ನಾವು ಕೈ ಆಡಿಸ್ತಾನೆ ಇರಬೇಕು. ಅದು ಸಣ್ಣ ಫ್ಲೇಮ್ನಲ್ಲೇ ನಾವು ಮಾಡ್ಕೋಬೇಕು, ಇಲ್ಲಾಂದರೆ ಇದು ಮಸಾಲೆ ಪುಡಿಗಳು ಸೀದೋಗುತ್ತೆ ಬೇಗ. ಈಗ ನಾವು ಮಿಕ್ಸಿಲಿ ರುಬ್ಕೊಂಡಿದ್ದೀವಲ್ಲ, ತುಂಬ ನುಣುಪಾಗಿ ರುಬ್ಕೋಬೇಕು, ನೈಸಾಗಿ ರುಬ್ಕೋಬೇಕು ಮಸಾಲೆನ ನಾವು. ನೋಡಿ, ಈಗ ಈ ಮಸಾಲೆನ ಇಲ್ಲಿ ಹಾಕ್ತೀನಿ.
ಇದಕ್ಕೆ ಸ್ವಲ್ಪ ಉಪ್ಪು ಉಪ್ಪು ಹಾಕ್ತಾಯಿದ್ದೀನಿ. ಈಗ ಈ ಮಿಕ್ಸಿಲಿ ಮಸಾಲೆ ತೊಳ್ಕೊಂಡಿದ್ವಲ್ಲ, ಇದನ್ನು ಈ ನೀರನ್ನು ಇಲ್ಲಿಗೆ ಹಾಕ್ತೀನಿ. ಇದನ್ನು ಈಗ ಸಣ್ಣ ಊರಿನಲ್ಲಿ ಬೇಯೋಕಿಟ್ಬಿಟ್ಟು ನಾವು ಗೋಡಂಬಿ ನೆನೆ ಹಾಕಿದ್ವಲ್ಲ, ಅದನ್ನು ಈಗ ಸ್ವಲ್ಪ ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇದು ಬೇಯೋಕಿಡೋಣ, ಹಾಗೇನೆ ಬೇಯ್ತಾ ಇರಲಿ ಇದು. ನೋಡಿ, ಇಲ್ಲಿ ಒಂದು ಸಣ್ಣ ಬಟ್ಲಲ್ಲಿ ಗೋಡಂಬಿ ನೆನೆ ಹಾಕಿದ್ನಲ್ಲ, ಅದನ್ನು ತಗೊಳ್ತೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಎರಡು ಚಮಚದಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ. ಈ ಹುರ್ಗಡ್ಲೆನೂ ಮತ್ತು ಈ ಗೋಡಂಬಿ ಎರಡನ್ನೂ ಈಗ ಮಿಕ್ಸಿನಲ್ಲಿ ಸ್ವಲ್ಪ ಪೇಸ್ಟ್ ಮಾಡ್ಕೊಳ್ಳೋಣ. ನೋಡಿ, ಈಗ ಪೇಸ್ಟ್ ರೆಡಿ ಆಯಿತು. ಈ ಪೇಸ್ಟನ್ನ ಈಗ ನಾವು ಪಾತ್ರೆಯಲ್ಲಿ ಗ್ರೇವಿ ಬೇಯ್ತಾ ಇದೆಯಲ್ಲ, ಆ ಗ್ರೇವಿಗೆ ಈಗ ನಾವು ಈ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ಮೇಲೆ ನಾವು ಒಂದು ಐದು ನಿಮಿಷ ಇದನ್ನು ಚೆನ್ನಾಗಿ ಕೈಯಾಡಿಸ್ಬೇಕು. ಹಾಕಿಬಿಟ್ಟು ಈಗ ನಾವು ಇದನ್ನು ಸಣ್ಣ ಫ್ಲೇಮ್ನಲ್ಲೇ ನಾವು ಇದನ್ನು ಪುನಃ ಬೇಯೋಕಿಡಬೇಕು. ನೋಡಿ, ಈಗ ಫೈನಲಿ ಮಲ್ಟಿಪರ್ಪಸ್ ಗ್ರೇವಿ ರೆಡಿ ಆಯಿತು. ಇದನ್ನು ಈಗ ನಾನು ತೆಗೆದು ಪಕ್ಕಕ್ಕಿಡ್ತೀನಿ. ಈಗ ಇದರಲ್ಲಿ ನಾವು ಯಾವ ರೀತಿ ಬೇರೆ ಗ್ರೇವಿನ ಮಾಡ್ಕೊಳ್ಬೋದು ಅಂತ ನಾನು ತೋರಿಸ್ಕೊಡ್ತೀನಿ ನೋಡಿ. ನೋಡಿ, ಸ್ಟವ್ ಮೇಲೆ ಪಾತ್ರೆ ಇಟ್ಟಿದ್ದೀನಿ. ಅದಕ್ಕೆ ಒಂದು ಎರಡು ಚಮಚದಷ್ಟು ಎಣ್ಣೆ ಹಾಕ್ಕೊಡ್ತೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಮೊಗ್ಗು ಒಂದು ಎರಡು ಮೊಗ್ಗು ಹಾಕ್ಕೊಂಡು ಒಂದೇ ಒಂದು ಈರುಳ್ಳಿನ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಅದನ್ನು ಈಗ ಒಗ್ಗರಣೆಗೆ ಹಾಕ್ತೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ. ಈಗ ಅದಕ್ಕೆ ಪನ್ನೀರ್ ಪೀಸ್ಗಳು ಹಾಕ್ತೀನಿ.
ಪನ್ನೀರನ್ನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಅದಕ್ಕೆ ನಾವು ಗ್ರೇವಿ ಇಟ್ಕೊಂಡಿರ್ತೀವಲ್ಲ, ಆ ಗ್ರೇವಿನ ಒಂದು ಸ್ಪೂನ್ ಒಂದು ಸೌಟಷ್ಟು ನಾವು ತೆಗೆದು ಹಾಕ್ಕೋಬೇಕು. ಅಂದರೆ ನಿಮಗೆ ಎಷ್ಟು ಗ್ರೇವಿ ಬೇಕಾಗುತ್ತೋ ಅಷ್ಟು ಗ್ರೇವಿ ಆಗೋ ಅಷ್ಟು ನೀವು ಮಸಾಲೆನ ತೆಗೆದು ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ಪನ್ನೀರ್ ಜೊತೆ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದಕ್ಕೆ ಒಂದು ಸ್ವಲ್ಪ ನಾವು ನೀರು ಹಾಕ್ಕೋಬೇಕು. ಈ ಮಲ್ಟಿಪರ್ಪಸ್ ಗ್ರೇವಿ ತುಂಬ ಗಟ್ಟಿ ಇರುತ್ತಲ್ಲ, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಕಲಿಸ್ಕೋತಾ ಇದ್ದರೆ ಆ ಪನ್ನೀರ್ಗೂ ಉಪ್ಪು, ಖಾರ ಮತ್ತು ಮಸಾಲೆ ಪದಾರ್ಥ ಎಲ್ಲ ಚೆನ್ನಾಗಿ ಹಿಡಿಯುತ್ತೆ. ಹಾಗಾಗಿ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಒಂದು ಐದು ನಿಮಿಷ ಬೇಯಿಸ್ಕೋಬೇಕು. ಈ ಮಸಾಲೆ ಬೇಯೋಕೆ ಬಂದಾಗ ಸ್ವಲ್ಪ ನಾವು ಮೇಲೆ ಕಸೂರಿ ಮೇಥಿ ಹಾಕ್ಕೋಬೇಕು. ಕಸೂರಿ ಮೇಥಿ ಹಾಕ್ಕೊಂಡು ಒಂದೆರಡು ನಿಮಿಷ ಈ ಗ್ರೇವಿ ಬೇಯಿಸ್ಕೊಂಡ್ರೆ ಸಾಕು. ಅಲ್ಲಿಗೆ ನಿಮಗೆ ರೊಟ್ಟಿಗೆ, ಚಪಾತಿಗೆ, ಪೂರಿಗೆ, ದೋಸೆಗೆ ಯಾವುದಕ್ಕೆ ಬೇಕಾದರೂ ಈ ಗ್ರೇವಿ ನೀವು ಮಾಡ್ಕೊಂಡು ತಿನ್ಬೋದು. ಮತ್ತು ಇದಕ್ಕೆ ನೀವು ಪನ್ನೀರ್ ಬದಲು ಗ್ರೀನ್ ಪೀಸು ಬಟಾಣಿ ಬೇಕಾದರೂ ಹಾಕ್ಕೊಂಡು ಬಟಾಣಿ ಗ್ರೇವಿ ಬೇಕಾದ್ರೂ ಮಾಡ್ಕೊಳ್ಬೋದು. ಇಲ್ಲ ಬಾಳೆಕಾಯಿ ಹಾಕ್ಕೊಂಡ್ರೂ ತುಂಬ ಚೆನ್ನಾಗಿರುತ್ತೆ. ಬಾಳೆಕಾಯಿ ಬೇಕಾದರೂ ಹಾಕ್ಕೋಬೋದು. ಇಲ್ಲ ತರಕಾರಿ ಬೀನ್ಸು, ಕ್ಯಾರೆಟ್ ಹಾಕ್ಕೊಂಡು ಬೇಕಿದ್ರೂ ನೀವು ಈ ಗ್ರೇವಿ ಮಾಡ್ಕೊಳ್ಬೋದು. ನೀವು ಯಾವುದೇ ಗ್ರೇವಿ ಮಾಡ್ಕೊಳ್ತೀವಿ ಅಂದರೂ ಇದು ತುಂಬ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಸ್ವಲ್ಪ ಕ್ರೀಮ್ ಇದ್ದರೆ, ನಿಮ್ಮ ಮನೇಲಿ ಇದ್ದರೆ ಕ್ರೀಮ್ ಹಾಕ್ಕೊಳ್ಳಿ, ಚೆನ್ನಾಗಾಗುತ್ತೆ. ಇಲ್ಲ ಅಂದರೆ ಸ್ವಲ್ಪ ಹಾಲಿನ ಕೆನೆ ಇರುತ್ತಲ್ಲ, ಅದನ್ನು ತೆಗೆದು ನೀವು ಹೀಗೆ ಹಾಕ್ಕೊಂಡ್ರೂ ಆಯಿತು, ಟೇಸ್ಟಾಗುತ್ತೆ ತುಂಬ. ಅದು ಏನೂ ಇಲ್ಲ ಅಂತಂದರೆ ಪರವಾಗಿಲ್ಲ, ಹಾಗೆ ಆಗಿದ್ರೂ ಇದು ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಮಲ್ಟಿಪರ್ಪಸ್ ಗ್ರೇವಿ ಮಾಡೋದು ಹೇಗೆ ಅಂತ ನೋಡ್ಕೊಂಡ್ರಿ ಅಲ್ವಾ? ಈ ಗ್ರೇವಿ ನೀವು ಮಾಡಿಕೊಂಡು ಒಂದು ಡಬ್ಬಿಲಿ ತುಂಬಿಕೊಂಡು ನೀವು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಒಂದು ವಾರ ಹತ್ತು ದಿನದವರೆಗೂ ನೀವು ಆರಾಮಾಗಿ ಉಪಯೋಗಿಸ್ಬೋದು. ಇದರಿಂದ ನೀವು ಎಷ್ಟು ಥರ ಗ್ರೇವಿಗಳನ್ನ ಬೇಕಿದ್ದರೂ ಮಾಡ್ಕೊಳ್ಬೋದು. ನೋಡಿ, ಈಗ ನಾನು ಪನ್ನೀರ್ ಗ್ರೇವಿ ಮಾಡಿ ನಿಮಗೆ ತೋರಿಸಿದ್ದೀನಿ. ಅದೇ ರೀತಿ ನೀವು ಎಷ್ಟು ಗ್ರೇವಿಗಳನ್ನು ಬೇಕಿದ್ದರೂ ಮಾಡ್ಕೊಳ್ಬೋದು. ಗ್ರೇವಿ ನೀವು ಮನೇಲಿ ಟ್ರೈ ಮಾಡಿದರೆ ದಯವಿಟ್ಟು ಅದು ಹೇಗೆ ಬಂತು ಅಂತ ನನಗೆ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.